ಗಾಂಧೀಜಿಯವರ ಕನ್ನಡಕ ಆಗ್ತದೆ, ಗಾಂಧೀಜಿಯವರ ಹೆಸರು ಬೇಡ. ಒಮ್ಮೆ ಅವರನ್ನು ಕೊಂದಿರಿ, ಈಗ ಮತ್ತೊಮ್ಮೆ ಕೊಲ್ತಾ ಇದ್ದೀರಿ.
ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ಗಾಂಧೀಜಿಯವರ ಕನ್ನಡಕದ ಅವಶ್ಯಕತೆ ಇದೆ, ಆದರೆ ಅವರ ಹೆಸರಿನ ಅವಶ್ಯಕತೆ ಇಲ್ಲ: ವಿಧಾನ ಪರಿಷತ್ ಶಾಸಕರಾದ ಐವನ್ ಡಿಸೋಜ. ಕೇಂದ್ರ ಸರ್ಕಾರ ಜಾರಿಗೆ ತಂದ ವಿಬಿಜಿ ರಾಮ್ಜಿ ಯೋಜನೆಯು ನಿರುದ್ಯೋಗ ಸಮಸ್ಯೆಯನ್ನ ಹೆಚ್ಚಿಸುತ್ತದೆ ಮತ್ತು ಇದು ಉದ್ಯೋಗ ಖಾತರಿಗೆ ಕತ್ತರಿ ಹಾಕಲಿದೆ. ಇದನ್ನ ರಾಜ್ಯ ಸರ್ಕಾರದೊಂದಿಗೆ ಯಾವುದೇ ರೀತಿಯ ಚರ್ಚೆಯನ್ನ ಮಾಡದೆ ಜಾರಿಗೆ ತರಲಾಗಿದೆ ಎಂದು ಕೆಪಿಸಿಸಿ ಉಪಾಧ್ಯಕ್ಷರು, ವಿಧಾನ ಪರಿಷತ್ ಶಾಸಕರಾದ ಐವನ್ ಡಿಸೋಜ ಕೇಂದ್ರ ಸರ್ಕಾರದ ನಡೆಯನ್ನ ವಿರೋಧಿಸಿದರು. ಅವರು ಮನಪಾ ಕಚೇರಿಯಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿಯನ್ನ ನೀಡಿ, ಕೇಂದ್ರ ಸರ್ಕಾರದ ಅನೇಕ ಯೋಜನೆಗಳಿಗೆ ಗಾಂಧೀಜಿಯವರ ಕನ್ನಡಕ ಅವಶ್ಯಕತೆ ಇದೆ, ಆದರೆ ಅವರ ಹೆಸರಿನ ಯೋಜನೆಗಳು ಅವರಿಗೆ ಬೇಡ. ಒಮ್ಮೆ ಅವರನ್ನ ಕೊಂದಿರಿ, ಈಗ ಮತ್ತೊಮ್ಮೆ ಕಾನೂನಿನಲ್ಲಿ ಅವರ ಹೆಸರನ್ನ ತೆಗೆಯುವ ಮೂಲಕ ಕೊಲ್ತಾ ಇದ್ದೀರಾ ಎಂದು ಕಿಡಿಕಾರಿದ್ರು. ಬೇಕಾದ್ರೆ ಈ ಮಸೂದೆಗೆ ನಾಥೂರಾಮ್ ಗೋಡ್ಸೆ ಹೆಸರನ್ನ ಇಡಿ, ಆದರೆ ಹಳೆಯ ಕಾನೂನಿನ ರೀತಿಯಲ್ಲೇ ಮುಂದುವರಿಯಲಿ. ಕಾನೂನಿನಲ್ಲಿ ತಂದ ಬದಲಾವಣೆಯಿಂದ ಜನರಿಗೆ ಅನ್ಯಾಯವಾಗಿದೆ. ಹಳೆ ಕಾನೂನನ್ನ ಮತ್ತೆ ಜಾರಿಗೆ ತರಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸಂಬಂಧ ಇದರಿಂದ ಸಂಪೂರ್ಣವಾಗಿ ನೆಲಕಚ್ಚಿದೆ. ರಾಜ್ಯ ಸರ್ಕಾರ ಅಭಿಪ್ರಾಯ ಪಡೆಯದೆ ಬುಲ್ಡೋಸ್ ಮಾಡಿ ಈ ಕಾನೂನನ್ನ ಜಾರಿಗೆ ತಂದಿರುವುದು ಸರಿಯಲ್ಲ. ಇದನ್ನ ರಾಜ್ಯ ಕಾಂಗ್ರೆಸ್ ಸರ್ಕಾರ ಪ್ರಬಲವಾಗಿ ವಿರೋಧಿಸುವ ಉದ್ದೇಶದಿಂದ ತುರ್ತು ವಿಧಾನಸಭಾ, ವಿಧಾನ ಪರಿಷತ್ ಅಧಿವೇಶನವನ್ನ ಕರೆಯಲಾಗಿದೆ. ಇದರ ಜೊತೆಗೆ 100 ಕಿಲೋಮೀಟರ್ ಪಾದಯಾತ್ರೆಯನ್ನ ಫೆಬ್ರವರಿ 9ರಿಂದ 12ನೇ ತಾರೀಕಿನ ತನಕ ಸುಳ್ಯದಿಂದ ಮುಲ್ಕಿಯ ಬ್ರಿಡ್ಜ್ವರೆಗೆ ನಡೆಸಲಾಗುತ್ತೆ. ತಳಮಟ್ಟದಿಂದಲೇ ಈ ಕಾನೂನಿನ ವಿರುದ್ಧ ಹೋರಾಟವನ್ನ ಸಂಘಟಿಸಲಾಗುತ್ತದೆ. ಇದೇ ತಿಂಗಳ 21ರಂದು ನಗರದ ರಾರಾಜಿ ಪಾರ್ಕ್ನಲ್ಲಿರುವ ಗಾಂಧಿ ಪ್ರತಿಮೆಯ ಮುಂದೆ ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನ ಮಾಡಲಾಗುವುದು ಮತ್ತು ವಿಧಾನಸಭಾ ವ್ಯಾಪ್ತಿಯಲ್ಲಿ 5 ಕಿಲೋಮೀಟರ್ ಪಾದಯಾತ್ರೆಯನ್ನ ಸಂಘಟಿಸಲಾಗುವುದು. ಪಾದಯಾತ್ರೆಯ ಒಂದು ದಿನ ಸಿಎಂ ಮತ್ತು ಡಿಸಿಎಂ ಸಾಥ್ ನೀಡಲಿದ್ದಾರೆ ಎಂದು ಹೇಳಿದರು.
ಕಾನೂನನ್ನು ವಿರೋಧಿಸಿ ಮತ್ತು ಎಲ್ಲ ಕಡೆಗಳಲ್ಲಿ, ಎಲ್ಲ ಬ್ಲಾಕ್ ಲೆವೆಲ್ ಮಟ್ಟಗಳಲ್ಲಿ, ತಾಲೂಕು ಮಟ್ಟದಲ್ಲಿ, ಕ್ಷೇತ್ರ ಮಟ್ಟದಲ್ಲಿ ಅಲ್ಲಲ್ಲಿ ಪ್ರತಿಭಟನೆಗಳನ್ನು ನಡೆಸುವಂಥದ್ದು, ಉಪವಾಸ ಸತ್ಯಾಗ್ರಹಗಳನ್ನು ಮಾಡ್ತಕ್ಕಂಥದ್ದು, ಹ್ಯಾಂಡ್ ಬಿಲ್ಗಳನ್ನು ಮಾಡಿ ಈ ಕಾರ್ಯಕ್ರಮ ಯಾಕೋಸ್ಕರ ತೆಗೆದ್ರಿ, ಇದರಲ್ಲಿ ಇರ್ತಕ್ಕಂಥ ದುಷ್ಟ ಅಂಶಗಳು ಯಾವುದು, ಈ ಕಾನೂನು ತೆಗೆದರೆ ಆಗತಕ್ಕಂಥ ದುಷ್ಪರಿಣಾಮಗಳು ಯಾವುದು, ಇದನ್ನು ಹ್ಯಾಂಡ್ ಬಿಲ್ಗಳ ಮುಖಾಂತರ ಮಾಡಿ ಅಲ್ಲಲ್ಲಿ ಜಾತ್ರೆಗಳಲ್ಲಿ ಜನಸಾಮಾನ್ಯರು ಇರುವಲ್ಲಿ ಇದನ್ನು ವಿತರಣೆ ಮಾಡಲಿಕ್ಕೆ ಕೂಡ ಕಾರ್ಯಕ್ರಮವನ್ನು ಹಾಕೊಂಡಿದ್ದೇವೆ.
ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಶಶಿಧರ್ ಹೆಗ್ಡೆ, ನಾಗೇಂದ್ರ, ಭಾಸ್ಕರ್, ಸತೀಶ್ ಬೆಂಗಲ್, ಅಶ್ರಫ್ ಸಹಿತ ಮತ್ತಿತರರು ಉಪಸ್ಥಿತರಿದ್ದರು.